So will you call me tonight? Will you call me tonight? ಇವತ್ತು ರಾತ್ರಿ ನನಗೆ, ಇವತ್ತು ರಾತ್ರಿ. ಟುನೈಟ್ ಅಂದ್ರೆ ಏನು? ಇಂದು ರಾತ್ರಿ. ಟುಡೇ ನೈಟ್ ಅಂತ ಹೇಳಲ್ಲ, tonight. Will you play football tomorrow? Okay, ಅದಕ್ಕೇನು? No, I will not. Yes, I will. ಆಮೇಲೆ ಸೆಂಟೆನ್ಸ್ ಅಲ್ಲಿ ಯಾವ ಆ, ಇದು ಬಳಸಿರ್ತಾರೆ, ಏನು ಮೈನ್ ವರ್ಬ್ ಬಳಸಿರ್ತಾರೆ, ಆ ವರ್ಬ್ನೇ ನೀವು ಕ್ಯಾಚ್ ಮಾಡ್ಬೇಕು. ಅವ್ರು ಏನ್ ಕೇಳ್ತಾರೆ ಅನ್ನೋದು ಕರೆಕ್ಟಾಗಿ ಕ್ಯಾಚ್ ಮಾಡ್ಬೇಕು. ಅವ್ರು ಕಾಲ್ ಬಳಸಿದ್ರ ಕಾಲೇ ಬಳಸ್ಬೇಕು ನಾವು ಸೆಂಟೆನ್ಸ್ ಅಲ್ಲಿ. Will you call me later? Yes, I will call you later. Okay, next, will you study English tonight? Yes, I will. No, I will not. So ಇದೆಲ್ಲ ನಿಮಗೆ ಪ್ರಾಕ್ಟೀಸ್ಗೆ ಅಂತ ಇರೋದು. ವಿಲ್ ಆಯ್ತು. Okay, so will not. And ಇದರಲ್ಲಿ ನಿಮಗೆ ನೆಗೆಟಿವ್ ಕ್ವೆಶನ್ಸ್ ಬರುತ್ತೆ, will you not or won't you ಅಂತ ಬರುತ್ತೆ. ಅದು ಈಗ ಬೇಡ, ಅದು ಆಮೇಲೆ ಹೇಳ್ತೀನಿ, ಇಲ್ಲಾಂದ್ರೆ ಕನ್ಫ್ಯೂಸ್ ಆಗುತ್ತೆ. ನೆಕ್ಸ್ಟ್ ಬರೋದು ನಮಗೆ ಆರ್. ಇದರಲ್ಲಿ ಎಲ್ಲರೂ ಕನ್ಫ್ಯೂಸ್ ಆಗೋದು ಆರ್. ಆರ್ ಅನ್ನ ಎಲ್ಲಿ ಯೂಸ್ ಮಾಡಬೇಕು? ಪ್ರೆಸೆಂಟ್ ಅಲ್ಲಿ without main verb. Present, simple present ಅಲ್ಲೇ without main verb. Are you busy now?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
So busy, ಇಲ್ಲಿ ಒಂದಷ್ಟು ಇದು ನೋಡಿ. Are you busy? Are you a student? Are you hungry? ಇಲ್ಲಿ ಎಲ್ಲೂ ನೀವು ಕ್ರಿಯಾಪದ ಕೇಳ್ತಾ ಇಲ್ಲ. ಅಂದ್ರೆ ನೀವು are you writing, are you reading, are you sleeping, are you playing something, are you watching T V? ಅಲ್ಲೇನು ಅದು ವರ್ಬ್, ಮೇನ್ ವರ್ಬ್ ಕೇಳ್ತಾ ಇಲ್ಲ. ವರ್ಬ್ ಅಲ್ದೇನೆ ಬೇರೆ ವಿಷಯಗಳಿದೆ. Are you busy? Busy ಅಂದ್ರೆ ನೀವು ಬ್ಯುಸಿ ಆಗಿದ್ದೀರಾ. Are you a student? Student ನೀವೇನಾಗಿದ್ದೀರಾ. Are you hungry? ನಿಮಗೆ ಹಸಿವಾಗಿದೆಯಾ? ಇದೆಲ್ಲ ಸೇರುತ್ತೆ. Are you ಅಂತ ಬಂದಾಗ ಇದೇ ಹಾಗೆ ಇದೀನಿ. ನೀವು ಇದೀನಿ ಎಲ್ಲಿ ಯೂಸ್ ಮಾಡ್ತೀರಾ ಅಲ್ಲಿ are you ಇರಬೇಕು ಪ್ರಶ್ನೆಯಲ್ಲಿ. ಇದೀನಿ ಅಂತ ಉತ್ತರದಲ್ಲಿ ಬರ್ ಬರ್ಬೇಕಾದ್ರೆ ಪ್ರಶ್ನೆಯಲ್ಲೂ ಅದು are you ಇದೀರಾ ಅಂತ ಬರ್ಬೇಕು ತಾನೆ. Okay, are you busy now? ಈಗ ನೀವು ಬ್ಯುಸಿ ಇದ್ದೀರಾ? ಇಲ್ಲಿ I am, yes I am busy, ಹೌದು ನಾನು ಬ್ಯುಸಿ ಇದ್ದೀನಿ. ಸೊ ಇದೀನಿ ಬಂದಿದೆ, ಅದಕ್ಕೋಸ್ಕರ ನಿಮಗೆ ಪ್ರಶ್ನೆಯಲ್ಲಿ ಆರ್ ಬರುತ್ತೆ. ಇದೀನಿ ಬರೋ, ಇದೀನಿ ಉತ್ತರದಲ್ಲಿ ಬರೋ, ಉತ್ತರದಲ್ಲಿ ಇದೀನಿ ಬರುವಂತಹ ಪ್ರಶ್ನೆಗಳಲ್ಲಿ are you ಇರುತ್ತೆ.
Okay, ನೀನು, are you ನೀನು ಅಂತ. Are you ಬಿಡಿ, ಸಬ್ಜೆಕ್ಟ್ ನಲ್ಲಿ ಎಲ್ಲ ನಾನು ಯೂನೇ ತಗೊಂಡಿದ್ದೀನಿ ಸಬ್ಜೆಕ್ಟ್. ಆಮೇಲೆ are, are they, is she, his, is he, ಅಥವಾ are you, are we, ಇದೆಲ್ಲ ಬರುತ್ತೆ, ಅದು ಬೇರೆ. ಬಟ್ are you common ಆಗಿ ಅಲ್ವಾ. Next, are you hungry? Are you hungry? Hungry ಹಸಿವು. Are you sad? ನೀನು ಬೇಜಾರಾಗಿದೆಯಾ? Are you happy? Okay, ನಮ್ಮ ಇಮೋಷನ್ಸ್. ಓಕೆ, ಸೊ ಈ ತರದ್ದು ಕೇಳಬೇಕಾದ್ರೆ are you, ಮತ್ತೆ ಇನ್ನು are you ನೋಡಿ ತುಂಬಾ ಕಡೆ, ಸುಮಾರು ಹತ್ತು ಹದಿನೆಂಟು ಕಡೆ ನಾವು ಆರ್ ಯುನ ಬಳಸ್ತೀವಿ. Are you ready to go? ನೀನು ರೆಡಿ ಆಗಿದೆಯಾ ಹೋಗಕ್ಕೆ? Yes, I am ready to go. Are you at home? ಎಲ್ಲಿ ಇರುವುದು? ನೀನು ಎಲ್ಲಿದೀಯಾ? ಮನೆಯಲ್ಲಿದೀಯಾ? ಮನೆಯಲ್ಲಿದ್ದೀನಿ. ಎಲ್ಲ ಕಡೆ ಇದೀನಿ ಬರುತ್ತೆ ನೋಡಿ ಆನ್ಸರ್ ಅಲ್ಲಿ. Are you ready to go? ನೀನು ಹೋಗಕ್ಕೆ ರೆಡಿ ಆಗಿದೆಯಾ? Yes, I am ready. ಹೌದು, ನಾನು ರೆಡಿ ಇದ್ದೀನಿ. Are you at home? ನೀನು ಮನೆಯಲ್ಲಿದೀಯಾ? ಇದೀಯಾ? Yes, I am at home. ನಾನು ಮನೆಯಲ್ಲಿ ಇದ್ದೀನಿ. Are you happy today? ನೀನು ಇವತ್ತು ಖುಷಿಯಾಗಿದೆಯಾ? ನೋಡಿ, ಇದರಲ್ಲಿ ಎಲ್ಲ ಇದೀನಿ, ಇದೀಯಾ, ಇದೀಯಾ ಪ್ರಶ್ನೆಗೆ ಇದೀನಿ ಉತ್ತರ. ಸೊ ಇದರ ಅರ್ಥ ಏನು? ನೀವು ಪ್ರಶ್ನೆಯಲ್ಲಿ ಇದೀಯಾ ಅಂತ ಕೇಳಬೇಕಾದ್ರೆ, ಇದೀಯಾ ಅಂತ ಕೇಳಬೇಕಾದ್ರೆ ಆರ್ ಯುನೇ ಬಳಸಬೇಕು. ಉತ್ತರದಲ್ಲಿ ಇದೀನಿ ಇದ್ರೆ I am ಬಳಸ್ತೀವಿ, ರೈಟ್? ಪ್ರಶ್ನೆಯಲ್ಲಿ ಉತ್ತರ, ಪ್ರಶ್ನೆಯಲ್ಲಿ ಆ ಇದೀಯಾ ಇದ್ರೆ are you. ಈಗ ಎಲ್ಲೆಲ್ಲಿ ನೋಡಿ, are you free this evening? Are you free? Are you happy? Are you at home? Are you ready? Okay, next ನೋಡಿ, are you interested? ನಿನಗೆ ಇಂಟ್ರೆಸ್ಟ್ ಇದೆಯಾ? Are you tired? ಸುಸ್ತಾಗಿದೆಯಾ? Okay, next ಇನ್ನೊಂದು ನೋಡಿ, ವರ್. Are you ಇನ್ನೂ ಎಲ್ಲಿ ಬರುತ್ತೆ ಅಂತ ಆಮೇಲೆ ಹೇಳ್ತೀನಿ. Are you ನಮಗೆ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಬಳಸ್ತೀವಿ. Are you sleeping? Sorry, sleeping ಅಂತ ಕೇಳಲ್ಲ. Are you watching T V? Are you reading? Are you reading? Are you studying? Are you I N G form? Okay, ಅದಾದ್ಮೇಲೆ ನೋಡೋಣ. ಈಗ ನೆಕ್ಸ್ಟ್ ವರ್ ಎಲ್ಲಿ ಬಳಸ್ತೀವಿ ನೋಡೋಣ. ವರ್ ಇದು ಪಾಸ್ಟ್, ಪಾಸ್ಟ್ ಅಲ್ಲಿ ಬಳಸ್ತೀವಿ, ಸಿಂಪಲ್ ಪಾಸ್ಟ್ ಅಲ್ಲಿ. Were you at school yesterday? Were you at school ಅಂದ್ರೆ ಇರುವುದಷ್ಟೇ, ಏನೋ ಮಾಡುತ್ತಿರುವುದಲ್ಲ, ಇರುವುದು. ನೀನು ಶಾಲೆಯಲ್ಲಿ ಇದ್ಯಾ ನಿನ್ನೆ? Were you at school yesterday? ನಿನ್ನೆ ಶಾಲೆಯಲ್ಲಿ ಇದ್ಯಾ? Yes, I was at school. Answer ಏನು? I was at school. Answers correct ಆಗಿ ನೋಡಿ. ಪ್ರಶ್ನೆಯಲ್ಲೇ ಪ್ರಶ್ನೆ ಕೇಳಕ್ ಬಂದ್ರೆ ಆನ್ಸರು ನಮಗೆ ಆಟೋಮೆಟಿಕ್ ಆಗಿ ಸ್ವಲ್ಪ ನಾವು ಅಡ್ಜಸ್ಟ್ ಆಗುತ್ತೆ, ಅದು ಪ್ರಾಕ್ಟೀಸ್ ಮಾಡಿದ್ರೆ ಅಡ್ಜಸ್ಟ್ ಆಗುತ್ತೆ. Okay, were you sick? Were you, are you ಎಲ್ಲೆಲ್ಲಿ ಬಳಸ್ತೀವಿ ಅಲ್ಲೆಲ್ಲ ವರ್ you ಬಳಸ್ತೀವಿ. ಇದ್ದೀಯಾ, ಇದೀಯಾ, are you, ಇದ್ಯಾ, ವರ್ you. ನೀನು ಶಾಲೆಯಲ್ಲಿ ಇದ್ಯಾ? Were you at school? Yes, I was at school. Were you sick last week? ನಿನಗೆ ನೀನು ಹೋದ ವಾರ ಅನಾರೋಗ್ಯದಿಂದ ಇದ್ದೀಯಾ? ಅಂದ್ರೆ ಹೋದ ವಾರ ನಿನಗೆ ಹುಷಾರಿರ್ಲಿಲ್ವಾ? ಅದು ಇಂಗ್ಲಿಷ್, ಕನ್ನಡ ಆಯ್ತು. ಇಂಗ್ಲಿಷಲ್ಲಿ ಆ ಥರ ಬರೋದಿಲ್ಲ. ವರ್ you ಸಿಕ್, ಅನಾರೋಗ್ಯದಿಂದ ಇದ್ದೀಯಾ, ಅಲ್ಲೂ ಇದ್ಯಾ ಅಂತಾನೆ ಬರೋದು. ಹೌದು ನಾನಿದ್ದೆ, yes I was sick. Were you late?
ನೀನು ಲೇಟ್ ಆಗಿದ್ಯಾ? Were you late for class? See, ನೀನು ಕ್ಲಾಸ್ಗೆ ಲೇಟ್ ಆಗಿದೀಯಾ? Are you late? ನೀನು ಕ್ಲಾಸ್ಗೆ ಲೇಟ್ ಆಗಿದ್ಯಾ? Were you late for class? ಹೌದು, yes I was late or no I wasn't late. Were you busy? So are you busy? ನೀನ್ ಬಿಸಿ ಇದೀಯಾ? Were you busy? ನೀನ್ ಬಿಸಿ ಇದ್ಯಾ? Okay, were you busy yesterday when I called you because you did not receive my call? Were you busy? ನೀವು ಬಿಸಿ ಆಗಿದ್ಯಾ? Are you busy? ಕಾಲ್ ಮಾಡಿ ನೀವು ಅವ್ರು ರಿಸೀವ್ ಮಾಡಿದಾಗ ಎರಡು ಮೂರು ಸಲ ಕಾಲ್ ಮಾಡಿ ರಿಸೀವ್ ಮಾಡಿದ್ರೆ ನಾಲ್ಕನೇ ಸಲ ರಿಸೀವ್ ಮಾಡಿದಾಗ ನೀವು are you busy? ನೀನು ಬಿಸಿ ಆಗಿದೆಯಾ? ಆಮೇಲೆ ಕಾಲ್ ಕಾಲ್ ಮಾಡಲ? Are you busy now? Are you busy right now? Shall I call you later? Okay, were you busy? Busy ಆಗಿದ್ಯಾ? Were you at park in the evening? ನೀನು ಪಾರ್ಕಲ್ಲಿ ಇದೆಯಾ? ಓಕೆ, ಸೊ ಇದು ವರ್ you, are you ಗೊತ್ತಾಯ್ತಲ್ಲ, were you. Next are you, were you ಇನ್ನೆಲ್ಲೆಲ್ಲಿ ಬಳಸ್ತೀವಿ? Are you ಇನ್ನೆಲ್ಲಿ ಬಳಸ್ತೀವಿ ಅಂದ್ರೆ are you studying English? So studying I N G. ಇದಕ್ಕಿಂತ ಮುಂಚೆ ನಾವು I N G ಬಳಸ್ತಿಲ್ಲ. Are you busy? So are you busy? Are you ready to go? Are you a student? Are you happy? Are you sad? Are you upset? Are you at home? Are you are you twenty two years old? Or are you his friend? ಆ ಥರದ್ದು ಆ ಥರದ್ದು ತುಂಬ ಕಡೆ ಬರುತ್ತೆ ಅದು. ಏನು I N G, are you ಸೇರಿಸ್ಕೊಂಡು ನೀವು I N G ಹೇಳೋದು. I N G ಹೇಳಿದಾಗ it's continuous ಅಲ್ಲ ಆಗುತ್ತೆ, continuous form. Okay, are you studying English? ನೀನು ಇಂಗ್ಲಿಷ್ ಓದ್ತಾ ಇದೀಯಾ? Yes, I am studying. Are you reading a book? ಪುಸ್ತಕ ಓದ್ತಾ ಇದೀಯಾ? No, I am not reading a book, I am watching T V. Are you writing an email? Email ಬರೀತಾ ಇದೀಯಾ? ಸೊ ತಾ ಇದೀಯಾ ಬಂದಾಗ ನಿಮಗೆ ಉತ್ತರದಲ್ಲಿ ಪ್ರಶ್ನೆಯಲ್ಲಿ are you ಇರುತ್ತೆ, I N G ಬರುತ್ತೆ. ತಾ ಇದೀಯಾ, ತಾ ಇದೀನಿ, ಆಮ್ ನಾನು ಇದೀನಿ, am I N G. Are you writing an email? Yes, I am writing an email. No, I am not writing an email, I am watching T V. ನಾನು ಟಿವಿ ನೋಡ್ತಾ ಇದ್ದೀನಿ, ಇಮೇಲ್ ಬರಿತಾ ಇಲ್ಲ. I am, I am not. Are you? ಇದು ತುಂಬಾ ಜನ, ತುಂಬಾ ಸ್ಟೂಡೆಂಟ್ಸ್ ನೀವು ಮಿಸ್ ಮಾಡ್ಕೋತೀರಾ. ಏನು ಅಂತ ಹೇಳಿದ್ರೆ are you write, are you read, are you study? This is wrong. ನೀವು ಮೇನ್ ವರ್ಬ್ ಯೂಸ್ ಮಾಡಿದ್ರೆ are you writing, are you, ಈಗ ಅದು ಹೇಗೆ ಅಂತ ಹೇಳಿದ್ರೆ are you busy? So busy ಇದೆ, are you busy, are you ready, are you sad, are you happy, are you read, are you write, are you go, ಹಿಂಗೆ ಆಗೋದು. Okay, so when you use a main verb you have to use I N G form of that verb. Like, are you going? Are you ready is okay. Are you upset is okay. Are you happy is okay. Are you at home is okay. But are you go? No. Are you going? Are you write? No. Are you writing? Okay. ಅದೇ ತರ ಆನ್ಸರ್ ಹೇಳ್ಬೇಕಾದ್ರೂ ಹಾಗೇನೆ. Yes, I am right. ಹೌದು, ನಾನು ಬರಿತಾ ಇದ್ದೀನಿ. I am ಬಂದಿದೆಯಲ್ಲ, ಸಾಕು.
No, yes I am writing. See, yes I am right ಅಂತ ಹೇಳಿದ್ರೆ yes I am right. See, yes I am right ಅಂದ್ರೆ ಅದು ಸರಿನೇ ಪ್ರಶ್ನೆ, ಬಟ್ ಅಲ್ಲಿ W R I T E ಅಲ್ಲ, R I G H T, R I G H T right. Yes I am right. ಅದರ ಆಪೋಸಿಟ್ ಏನಾಗುತ್ತೆ? No I am wrong. So right wrong ಅಲ್ಲಿ correct. Okay, yes I am read ಅಲ್ಲ, yes I am reading. Yes I am watch ಅಲ್ಲ, yes I am watching. Yes I am watch ಅಂದ್ರೆ ನಾನೊಂದು ಗಡಿಯಾರ ಅಂತ ಆಗುತ್ತೆ ಅಲ್ಲಿಗೆ. Okay, so be careful when you are using these kind of sentences. Right? Are you listening? Are you listen? No. Are you listening? ನೋಡಿ, ಲಿಸ್ನಿಂಗ್ ಬಂದಾಗ ನೀವು ಯಾವಾಗಲೂ ಟು ಬಳಸಬೇಕು. ಲಿಸನ್, ಲಿಸನ್, ಲಿಸ್ನಿಂಗ್, ಲಿಸನ್ ಬಂದಾಗ ಟು ಯೂಸ್ ಮಾಡಬೇಕು. Are did you, are you listening to me? Are you listening to me? ನೀನು ನಾನು ಹೇಳೋದನ್ನ ಕೇಳಿಸ್ಕೊಳ್ತಾ ಇದೀಯಾ? Yes, I am listening to you. I am listening you ಅಲ್ಲ, I am listen you ಅಲ್ಲ, I am listening listening to you. ಆಮೇಲೆ ತುಂಬಾ ಜನ ಇದನ್ನ ಲಿಸನಿಂಗ್ ಅಂತ ಹೇಳ್ತಾರೆ, ಝೆಡ್ ಬರುತ್ತೆ ಇಲ್ಲಿ, ಲಿಸನ್ ಅಲ್ಲ, ಲಿಸನ್. ಓಕೆ, ನೆಕ್ಸ್ಟ್ ಏನಿದೆ? ವರ್ you ನೋಡ್ಬಿಡೋಣ ಒಂದ್ಸಲ. ಕ್ವೆಶನ್ಸ್ ವಿತ್ ವರ್ you. ಇಲ್ಲಿ ನೋಡಿ, ವರ್ you, were you ಎಲ್ಲಿ ಬರುತ್ತೆ? ವರ್ you studying, ನೀನು ಓದ್ತಾ ಇದೆಯಾ? ಸ್ಟಡಿಂಗ್ ಅಂದ್ರೆ ಅಧ್ಯಯನ ಮಾಡ್ತಾ ಇದೆಯಾ ಅಂತ. ರೀಡಿಂಗ್ ಅಂದ್ರೆ ಓದುವುದು, ಸ್ಟಡಿಂಗ್ ಅಂದ್ರೆ ಅಧ್ಯಯನ ಮಾಡುವುದು. ಸ್ಟಡಿಂಗ್ ಕನ್ನಡದಲ್ಲಿ ಯಾರು ಹಂಗೆ ಅಧ್ಯಯನ ಅಭ್ಯಾಸ ಏನು ಕೇಳಲ್ಲ. Were you studying English yesterday evening? Were you studying English yesterday evening? ನೀನು ನಿನ್ನೆ ಸಾಯಂಕಾಲ ಇಂಗ್ಲಿಷ್ ಓದ್ತಾ ಇದೆಯಾ? ಓದುವುದು ಅಂದ್ರೆ ಅಧ್ಯಯನ ಮಾಡುದು. ಸ್ಟಡಿ ಮಾಡ್ತಾ ಇದೆಯಾ? ಓಕೆ, ಸ್ಟಡಿ ಮಾಡ್ತಾ ಇದೆಯಾ ಅಂತ ಕೇಳೋಣ. ಅದಕ್ಕೆ ಉತ್ತರ ಏನು? Yes, I was studying. Were you study? Were you study ಅಲ್ಲ. Were you ready? Were you ready? Yes, were you ready is okay. Were you happy is okay. But were you studying? Studying main verbs ಬಂದಾಗ studying, read ing, write ing. So were you studying? Yes, I was studying. No, I wasn't studying. Were you reading? Yes, I was reading. No, I wasn't reading. Okay, so ಇಲ್ಲಿ ವರ್ನ ಇನ್ನೆಲ್ಲಿ ಯೂಸ್ ಮಾಡ್ತೀವಿ ನಾವು, ಬೇರೆ ಕಡೆ ಎಲ್ಲಿ ಯೂಸ್ ಮಾಡ್ತೀವಿ? ಈಗ ನಮಗೆ ಹಸಿವಾಗಿದೆ, were you hungry? Were you upset? Were you happy? Were you sad? ಇಂಥ ವಿಷಯದಲ್ಲಿ were you ready to go? Were you a student? ಈ ಥರದ್ದು ವರ್ you something, ಆ ಥರದಕ್ಕೆ ಮಾತ್ರ ನಾವು I N G ಬಳಸಲ್ಲ. ಮೇನ್ ವರ್ಬ್ ಎಲ್ಲೇ ಬರಲಿ ಆ ವರ್ಬ್ಗೆ ನೀವು I N G ಬಳಸಬೇಕು. ಓಕೆ, ನೋಡಿ, were you writing? Yes, I was. Were you listening to me? Yes, I was. Were you cooking? Yes, I was. Okay, were you watching? Yes, I was. ಅರ್ಥ ಆಯ್ತಲ್ವಾ? ಈಗ ಇದರಲ್ಲೇ ನೆಗೆಟಿವ್ ಬರುತ್ತೆ. ಓಕೆ, ಅದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಫಸ್ಟ್ ಪಾಸಿಟಿವ್ ಎಲ್ಲ ಏನಿದೆ ಅದನ್ನ ಬಾಯ್ಪಾಠ ಮಾಡಬೇಕು. ಇಷ್ಟೊಂದು ಎಕ್ಸಾಂಪಲ್ಸ್ ಇದೆ, ಅದನ್ನ ಬಾಯ್ಪಾಠ ಮಾಡಬೇಕು. ಆಮೇಲೆ ನೆಗೆಟಿವ್ ಅಲ್ಲಿ ಏನಿರುತ್ತೆ ಅಲ್ಲಿ N T, N O T ಅಥವಾ ನೀವು N T apostrophe N apostrophe T ಹಾಕಿ. ಈಗ ವರ್ ತಗೊಂಡಾಗ ಫಸ್ಟಿಂದ ಬೇರೆ ಇರುತ್ತೆ. Were you, weren't you, weren't you watching?
ಅಥವಾ were you not watching? So weren't you use ಮಾಡಿ, ಆಡು ಭಾಷೆಯಲ್ಲಿ ವರಂಟ್ ಯೂನೇ ಯೂಸ್ ಮಾಡೋದು. Were you not is also okay. ಇದೆಲ್ಲ ಸ್ಪಷ್ಟವಾಗಿ ಬಂತು ಅಂತ ಹೇಳಿದ್ರೆ ಇನ್ನು ಉಳಿದಿರೋದೆಲ್ಲ ಈ ಕಡೆ ನೋಡಿ, ಇದೆಲ್ಲ ವೊಕ್ಯಾಬುಲರೀಸ್, ಅದೆಲ್ಲ ಆಲ್ಮೋಸ್ಟ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಅದೆಲ್ಲ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ಏ, ನೋಡಿ, tea at seven P M, dinner, music yesterday, notebook this morning, notebook this, ಆಮೇಲೆ T V last night, bus this morning. So ಇವೆಲ್ಲ ಆಟೋಮೆಟಿಕ್ ಆಗಿ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಕೂತ್ಕೊಬಿಡುತ್ತೆ, ವೊಕ್ಯಾಬುಲರೀಸ್ ಕೂತ್ಕೊಬಿಡುತ್ತೆ. The main thing ಏನ್ ಗೊತ್ತಾ, ಸ್ಟ್ರಕ್ಚರ್ ಮತ್ತೆ ಅಲ್ಲಿ ನಾವು ಫಾರ್ಮ್ಸ್ ಆಫ್ ವರ್ಬ್ಸ್ ಇದೆಯಲ್ಲ ಅದು ಕೂತ್ಕೊಳ್ಳೋ, ಅದೇ ಮಿಸ್ಟೇಕ್ ಆಗೋದು ಜಾಸ್ತಿ.